Audio Jungle. Chamarajanagar ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನ ಸಂಸ್ಥೆ ಇವರ ಆಶ್ರಯದಲ್ಲಿ ನಗರದ ಪೇಟೆ ಪ್ರೈಮರಿ ಶಾಲೆಯ ಆವರಣದಲ್ಲಿ ಸಂಜೀವಿನಿ ಉತ್ಪನ್ನಗಳ ಪ್ರದರ್ಶನ ಹಾಗೂ ಮಾರಾಟ ಮೇಳವನ್ನು ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮಕ್ಕೆ ಶಾಸಕ ಸಿ. ಪುಟ್ಟರಂಗಶೆಟ್ಟಿ ಚಾಲನೆ ನೀಡುವ ಮೂಲಕ ಉದ್ಘಾಟನೆ ಮಾಡಿದರು. ಜಿಲ್ಲಾ ಮಟ್ಟದ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳದಲ್ಲಿ ಸಂಜೀವಿನಿ ಸ್ವಸಹಾಯ ಸಂಘದ ಉತ್ಪನ್ನಗಳಾದ ಕೈಮಗ್ಗ, ಬಟ್ಟೆ ಅಂಗಡಿ, ಸೀರೆ, ಕ್ಯಾಂಟೀನ್, ವೆಜ್, ವನಧನ ವಿಕಾಸ ಕೇಂದ್ರದ ಉತ್ಪನ್ನ, ಕ್ಯಾಂಟೀನ್, ನಾನ್ ವೆಜ್, ಬ್ಯಾಗ್ ಅಂಗಡಿ, ತಂಪು ಪಾನೀಯಗಳು, ಅಲಂಕಾರಿಕ ವಸ್ತುಗಳು, ಸರ್ಕಾರದ ಮಾಹಿತಿ ಕೇಂದ್ರ, ಜೇನು ಹಾಗೂ ನಲ್ಲಿಕಾಯಿ, ಗಾಣದ ಎಣ್ಣೆ, ಅಡುಗೆ ಎಣ್ಣೆ, ಮಸಾಲಾ ಪದಾರ್ಥಗಳು, ಪೂಜಾ ಬುಟ್ಟಿ ಹಾಗೂ ವಿವಿಧ ಬುಟ್ಟಿಗಳು, ಹಪ್ಪಳ, ಉಪ್ಪಿನಕಾಯಿಗಳು, ಸಿರಿಧಾನ್ಯಗಳು, ಗೊಂಬೆಗಳ ಆಟದ ಸಾಮಗ್ರಿಗಳು, ತರಕಾರಿ ಹಾಗೂ ಹಣ್ಣುಗಳು, ಜನರಲ್ ಸ್ಟೋರ್ ಸ್ಟಾಲ್ನಲ್ಲಿ ಭರ್ಜರಿ ವ್ಯಾಪಾರ ನಡೆಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪಾನಾಗ್, ಜಿಲ್ಲಾ ಪಂಚಾಯಿತಿ ಸಿಇಒ ಮೋನಾ ರೋತ್, ಜಿಲ್ಲಾ ಕಾರ್ಯದರ್ಶಿ ಲಕ್ಷ್ಮಿ, ಜಿಲ್ಲಾ ಕಾರ್ಯಕ್ರಮ ಸಂಯೋಜಕರು ಪಿ. ದೀಪಕ್ ಹಾಗೂ ಎನ್ಆರ್ಎಲ್ ಎಂ ಸಂಸ್ಥೆಯ ಸಿಬ್ಬಂದಿಗಳು ಹಾಗೂ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ಕಂದಹಳ್ಳಿ ಚಂದ್ರು ನಾಯಕ್.
ಇರ್ತೀವಿ. ಈ ವರ್ಷ ನಮ್ಮ ಈ ಚಾಮರಾಜನಗರದ ಜಿಲ್ಲೆಯ ಒಂದು ಹೆಡ್ ಕ್ವಾರ್ಟರ್ನಲ್ಲಿ ಇದನ್ನು ಆಯೋಜಿಸಿದ್ದಾರೆ. ನಮ್ಮ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್, ಗುಂಡ್ಲುಪೇಟೆ ಮತ್ತು ಚಾಮರಾಜನಗರ ಎರಡೂ ತಾಲೂಕುಗಳ ಸಂಯುಕ್ತ ಆಶ್ರಯದಲ್ಲಿ ಇಲ್ಲಿ ಮಾಡಿದ್ದೀವಿ. ನಾಳೆ ಕೂಡ ತಾಲೂಕು ಪಂಚಾಯತಿ ಕೊಳ್ಳೇಗಾಲ ಮತ್ತು ಯಳಂದೂರು ಮತ್ತು ಹನೂರು ಸೇರಿಸಿ ಅಲ್ಲೂ ಮಾಡ್ತಾ ಇದ್ದಾರೆ.
ನಾಗವಳ್ಳಿ ಗ್ರಾಮ ಪಂಚಾಯತಿಯಿಂದ ಬರ್ತಾ ಇರೋದು. ನಾವು ಸ್ವಸಹಾಯ ಸಂಘದಿಂದ ಹೆಲ್ಪ್ ನಾವು ಮಾಡ್ತಾ ಇರೋದು. ನಮ್ಮದು ಜೇನು ಕೃಷಿ ಮೇಯ್ನಾಗಿ ನಾವು ಜೇನು ಕೃಷಿ ನಾವೇ ಮಾಡಿ ಸ್ವತಃ ಜೇನು ಮಾರಾಟ ನಾವೇ ಮಾಡ್ತಾ ಇರೋದು. ಮತ್ತು ಹೋಮ್ ಮೇಡಾಗಿ ನಲ್ಲಿಕಾಯಿ ಮತ್ತು ಆಯುರ್ವೇದಿಕ್ಕಾಗಿ ಯಾವ್ಯಾವ್ದು ನಮಗೆ ಬೇಕು, ಆಯುರ್ವೇದಿಕ್ಕಾಗಿ ಯಾವುದು ಯೂಸ್ ಆಗುತ್ತೆ, ಮೆಡಿಸನ್ಸ್ಗಾಗಲಿ ಕೆಮಿಕಲ್ ಯಾವುದು ಮಿಕ್ಸ್ ಇಲ್ಲದೆ ನಮಗೆ ಹೋಮ್ ಮೇಡು ಚಿಲ್ಲಿ ಮತ್ತು ಮ್ಯಾಂಗೋ ಈ ಥರ ಮನೇಲಿ ನಾವು ಎಲ್ಲ ಐಟಮ್ನ ಮಾಡಿ ನಾವೇ ಮಾರಾಟ ಮಾಡ್ತೀವಿ.
ಇದರಿಂದ ನಾವು ವೇಸ್ಟೇಜ್ ಏನಿರುತ್ತೆ ಅದರಿಂದ ವೇಸ್ಟ್ ಮಾಡದೆ ನಮ್ಮ ಮಹಿಳೆಯರು ಮನೆಯಲ್ಲೇ ಗೃಹ ಕೈಗಾರಿಕೆಯಿಂದ ಜೀವನೋಪಾಯ, ಇದರಿಂದ ನಮ್ಮ NLRM ಕಡೆಯಿಂದ ನಾವು ಜೀವನೋಪಾಯಕ್ಕೆ ನಾವು ಮಾರ್ಗ ಮಾಡ್ಕೊಳ್ತಾ ಇದ್ದೀವಿ ಸರ್.
ನನ್ನ ಹೆಸರು MK Sridevi ಅಂತ. ಆಲೂರು ಪಂಚಾಯಿತಿ ಮಹಿಳಾ ಹೊಂಬೆಳಕು ಮಹಿಳಾ ಸ್ವಸಹಾಯ ಸಂಘದಲ್ಲಿ ನಾವು NRLM ಸಂಜೀವಿನಿಯಿಂದ CF ತಗೊಂಡು ನಾವು ನಾನ್ ವೆಜ್ ಹೋಟ್ಲು ಶುರು ಮಾಡಿದ್ದೀವಿ.
ಯಾವ ಥರ ಅನುಕೂಲ ಆಗ್ತಾಯಿದೆ ಮೇಡಮ್ ಈಗ?
ಇದು ನಮ್ಮದು ಜೀವನ ಕಟ್ಕೊಳ್ಳೋಕ್ಕೆ ತುಂಬ ಸ್ವಾವಲಂಬಿ ಜೀವನ ಕಟ್ಕೊಳ್ಳೋಕ್ಕೆ ಚೆನ್ನಾಗಿದೆ ಸರ್. ಇದರಿಂದ ನಾವು ಜೀವನದಲ್ಲಿ ಮುಂದೆ ಬರೋ ಅಂಥದ್ದು ಆಗಿದೆ.
ಈಗ ನಿಮ್ಮ ಥರನೇ ನಿಮ್ಮ ಗ್ರಾಮದಲ್ಲಿ ಬೇರೆ ಮಹಿಳೆಯರಿಗೂ ಅನುಕೂಲ ಆಗ್ತಾ ಇದೆಯಾ?
ಹಾಂ, ಆಗ್ತಾ ಇದೆ ಸರ್.
ಹ್ಞೂ.
ಸಂಘದಲ್ಲಿ ಒಂದು 48 ಸಂಘದವ್ರಿಗೆಲ್ಲ ಕೊಟ್ಟಿದ್ದೀವಿ CF ಎಲ್ಲ. ಅವರು ತಮ್ಮ ಸ್ವಾವಲಂಬಿ ಜೀವನವನ್ನು ಕಟ್ಕೊಂಡಿದ್ದಾರೆ.